ಜೀವನದಲ್ಲಿ ಮಹದಾಸೆ ಏನು ಅಂದರೆ ರಾಜ್ಕುಮಾರ್ ಶ್ರೀಕೃಷ್ಣ ದೇವರಾಯರ ಪಾತ್ರ ಮಾಡೋದನ್ನ ನಾನು ನೋಡಬೇಕು. ನಾನು ಅನಾಕರು ಅಭಿಪ್ರಾಯ ಬಹಳ ಜನ ಸೆಕೆಂಡ್ ಮಾಡಿದರು, ಅಂದರೆ ರಾಜ್ಕುಮಾರ್ ಶ್ರೀಕೃಷ್ಣ ದೇವರಾಯನ್ ಮಾಡಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಕನ್ನಡದ one of the classics milestone cinema ಅಂತ ಯಾವುದು ಶ್ರೀಕೃಷ್ಣ ದೇವರಾಯ ಕರಿತೀವೋ ಅದರ ಪ್ರತಿಯ ಸಂಭಾಷಣೆ ರಾತ್ರಿ ರೆಡಿಯಾಗಿರೋದು, ಬೆಳಗ್ಗೆ ಶೂಟಿಂಗ್ ಆಗಿರೋದು.
hmm ಹೌದು. ಯಪ್ಪ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶದಲ್ಲಂತೂ ಅವರು ತಿರುಪತಿನಲ್ಲಿ ಶೂಟಿಂಗ್ ಮಾಡುವ ಕಾರಣ ಮಾಡಲಿಲ್ಲ ಅನ್ನುವ ಕಾರಣಕ್ಕೆ ಎಂಥ ಅದ್ಭುತವಾದ ಸೆಟ್ಟು ಅಂದರೆ ಇವತ್ತು ಸಿನಿಮಾ ನೋಡಿದ್ರೆ ಈ ತಿರುಪತಿ ಅಲ್ಲ ಅಂತ ಯಾವತ್ತು ಹೇಳೋಕ್ಕಾಗಲ್ಲ.
ಹಾ ಹೌದು ಹೌದು.
ವೀರೇಂದ್ರ ಪಾಟೀಲರು ತಾವು ಕ್ಲಾಪ್ ಮಾಡೋಕ್ಕೆ ಬಂದಿದ್ದನ್ನೇ ಬಿಟ್ಟು ಎಂ ಜಿ ಆರ್ ಹತ್ರ ಕ್ಲಾಪ್ ಮಾಡಿಸ್ತಾರಲ್ಲ, ಅದು ಕರ್ನಾಟಕದ ಸಂಸ್ಕೃತಿ.
ಹ್ಮ್ ಹ್ಮ್ ನಿಜ, ದೊಡ್ಡತನ.
ಅದು ಬೆಂಗಳೂರಿನ ಸಾಗರ್ ಚಿತ್ರಮಂದಿರದಲ್ಲಿ ಇಪ್ಪತ್ತಾರು ವಾರ ಮತ್ತು ಮೈಸೂರಿನ ಪದ್ಮಾ ಚಿತ್ರಮಂದಿರದಲ್ಲಿ ಮೂವತ್ತು ವಾರದ ಪ್ರದರ್ಶನ ಕಾಣ್ತು.
ಹ್ಮ್ ಹ್ಮ್
ರಾಜ್ಕುಮಾರ್ ಮೈಲ್ ಸ್ಟೋನ್ ಸಿನಿಮಾಗಳಲ್ಲಿ ಶ್ರೀಕೃಷ್ಣ ದೇವರಾಯ ಅಗ್ರಸ್ಥಾನದಲ್ಲಿ ಖಂಡಿತವಾಗಿ ನಿಲ್ಲುತ್ತೆ.
ಹೌದು ಹೌದು, ಖಂಡಿತ. ಹೌದು. ಹ್ಮ್ ಸೊ ಇಮ್ಮಡಿ ಪುಲಿಕೇಶಿ ಇವಾಗ ಶ್ರೀಕೃಷ್ಣ ದೇವರಾಯ ಅಂತ ಅಂದ ತಕ್ಷಣ ನಮ್ಮ ಈಗಿನ ಜನ್ರೇಷನ್ಗೆಲ್ಲ ನಾವು ಫೋಟೋ ನೋಡಿದ್ದಷ್ಟೇ, ಬಟ್ ಸಿನಿಮಾ ಅಥವಾ ಒಂದು ಆ ರೂಪದಲ್ಲಿ ನೋಡಿದ್ದವು ನಾವು ಡಾಕ್ಟರ್ ರಾಜ್ಕುಮಾರ್ ಅವರೇ, ಅಣ್ಣ ಅವರನ್ನೇ.
ಹೌದು
ಶ್ರೀಕೃಷ್ಣ ದೇವರಾಯ ಅಂದ್ರೆ ಅವರ ಕಣ್ಣು, ನೀವು ಹೇಳ್ತೀರ ಅವ್ರ ಕಣ್ಣನ್ನಲ್ಲೇ ಅವ್ರು ಅಭಿನಯ ಮಾಡಿ ತೋರಿಸ್ತಾರೆ.
ಹೌದು ಹೌದು ಹೌದು
ಆ ಪೋಷಾಕು ಕೂಡ ಅವ್ರಿಗೆ ಹೇಳಿ ಮಾಡಿಸ್ದಾಗಿತ್ತು.
ಹೌದು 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 ಹ್ಞೂ
ಆ ಸಿನಿಮಾದ ತಯಾರಿ ಹೇಗಿರ್ತಿತ್ತು? ಅವ್ರಿಗೇನಾದ್ರು ಅಣ್ಣ ಅವರು ಆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಪರಿಪೂರ್ಣ ಅಂತ ನಾವು ಅನ್ಕೋತೀವಿ. ಆ ಸಿನಿಮಾದ ಬಗ್ಗೆ ಅವ್ರಿಗೇನಾದ್ರು ಆ ತರ ಇತ್ತ, ಚೆನ್ನಾಗ ಮೂಡ್ ಬಂದಿಲ್ಲ?
ಹೌದು ಹೌದು. ಅವರು ಕಥಾನಾಯಕನ ಕಥೆಯಲ್ಲಿ ಎರಡು ಅಂಶ ಅಣ್ಣ ಅವ್ರು ಬರೆದಿದ್ದಾರೆ, ಅವರೇ ಸ್ವತಃ ದಾಖಲು ಮಾಡಿದ್ದಾರೆ.
ಹ್ಮ್ ಹ್ಮ್
ಶ್ರೀಕೃಷ್ಣ ದೇವರಾಯದ ನಡಿಗೆ ಕೆಲವು ಕಡೆ ನಾನು ಸರಿ ಹೋಗಲಿಲ್ವೋ ಏನೋ, ಆ ಗತ್ತು ಬರಲಿಲ್ವೋ ಏನೋ ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೊನೆಯ ಮೆಲೋಡ್ರಾಮಾ ಸೀನ್ ಇದೆಯಲ್ಲ, ಅವನ ಕಣ್ಣು ಕೀಳಿಸ್ತಾರೆ, ಅದು ಬೇಡ ಆಗಿತ್ತು ಅಂತ ಅಣ್ಣವ್ರಿಗೊಂದು ಬಹಳ ಅನಿಸಿದೆ.
ಹ್ಮ್ ಹ್ಮ್ ಹೌದು ಹೌದು.
ಅಂದರೆ ನಿಮ್ಗೆ ಅಷ್ಟೊಂದು ಸಾಕಿ ಬೆಳೆಸ್ದವನು ಕಣ್ಣು ಕೀಳೋರ್ಗೂ ಇವ್ನಿಗೆ ಗೊತ್ತೇ ಆಗಲ್ಲ ಅನ್ನೋದು ಯಾಕೋ ಸರಿ ಹೋಗಲಿಲ್ವೋ ಏನೋ.
ಹ್ಮ್
ಇದು ಎರಡು ಅಣ್ಣವರ ಅಬ್ಸರ್ವೇಷನ್, ಅವರು ಅದು ಬರೆದಿದ್ದಾರೆ. ವಿಜಯ ಕಥಾನಾಯಕನ ಕಥೆಯಲ್ಲಿ ಎರಡು ಸನ್ನಿವೇಶ ಕೂಡ ಇದೆ.
ಹ್ಮ್
ಆದರೆ ನನ್ನ ಹತ್ರ ಮಾತಾಡುವಾಗ ಅಣ್ಣವರು ಬಹಳ ನಾನು ಮಾಡಿದ ಬಹಳ ಮುಖ್ಯವಾದ ರೋಲಲ್ಲಿ ಶ್ರೀಕೃಷ್ಣ ದೇವರಾಯ ಒಂದು ಅನ್ನೋದನ್ನು ಅವರು ಹೇಳಿದರು.
ಹ್ಮ್ ಹ್ಮ್
ಈ ಶ್ರೀಕೃಷ್ಣ ದೇವರಾಯ ಕೂಡ ಹಾಗೇನೆ, ಅದು ಅಷ್ಟೊತ್ತಿಗಾಗಲೇ ಅಣ್ಣವರು ದೊಡ್ಡ ಸ್ಟಾರ್.
ಹಾ
ಕೃಷ್ಣದೇವರಾಯ ಬರುವಷ್ಟೊತ್ತಿಗಾಗಲೇ ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ ಎಲ್ಲ ಬಂದು ಹೋದ ಸಂದರ್ಭ ಅದು.
ಹ್ಮ್
ಪಂತ್ಲು ಅವ್ರ ಮೇಲೆ ಈ ಥರದ್ದೊಂದು ಒತ್ತಡ ಇತ್ತು, ಕಿತ್ತೂರು ಚೆನ್ನಮ್ಮನ ಲೋ ಬಜೆಟಲ್ಲಿ ತೆಗೆದ್ರಿ, ತಮಿಳು ತೆಲುಗಲ್ಲಾದ್ರೆ ದೊಡ್ಡ ಬಜೆಟಲ್ಲಿ ತೆಗಿತೀರಿ ಅಂತ ಒಂದು ದೊಡ್ಡ ಚಾಲೆಂಜ್ ಕೂಡ ಇತ್ತು.
ಹ್ಮ್ ಓಕೆ.
ಏನು ಅಂತಂದರೆ ಅದು ಇವತ್ತಿಗೂ ಆ ಚಾಲೆಂಜ್, ಕೃಷ್ಣದೇವರಾಯ ಕನ್ನಡದವನು ತೆಲುಗಿನವನು ಅಂತೇಳಿ.
ಹೌದಾ?
ಹೌದು, ಅದು ಅವನ ಮಾತೃಭಾಷೆ ತೆಲುಗಾಗಿತ್ತು, ಅವನು ಅಮುಕ್ತ ಮಾಲ್ಯದ ತೆಲುಗಲ್ಲಿ ಬರೆದಿದ್ದಾನೆ.
ಹ್ಮ್
ಈ ಥರದ ಕ್ಲೈಮ್ ಅವರು ಮಾಡ್ತಾರೆ, ಇವರು ಮಾಡ್ತಾರೆ. ಆಮೇಲೆ ಎನ್ ಟಿ ಆರ್ ಅಭಿನಯದಲ್ಲಿ ಶ್ರೀಕೃಷ್ಣದೇವರಾಯ ಆಗಲೇ ಬಂದ್ಬಿಟ್ಟಿತ್ತು ತೆಲುಗಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಕನ್ನಡದಲ್ಲಿ ಶ್ರೀಕೃಷ್ಣ ದೇವರಾಯ ಮಾಡಿದ ಕಂಪೇರ್ ಮಾಡ್ತಾರೆ ಅನ್ನೋದು ಒಂದು ಸಹಯೋಗ ಮಾಡೇ ಮಾಡ್ತಾರಲ್ಲ.
ಹೌದು ಹೌದು. ಹ್ಮ್
ಆಮೇಲೆ ಅಷ್ಟೊತ್ತಿಗಾಗಲೇ ಅನಕರು ಕಿತ್ತೂರು ಚೆನ್ನಮ್ಮದ ರಿವ್ಯೂ ಬರೆಯುವಾಗ ಈ ಮಾತನ್ನು ಬರೆದಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಜೀವನದಲ್ಲಿ ಮಹದಾಸೆ ಏನು ಅಂದರೆ ರಾಜ್ಕುಮಾರ್ ಶ್ರೀಕೃಷ್ಣ ದೇವರಾಯರ ಪಾತ್ರ ಮಾಡೋದು ನಾನು ನೋಡಬೇಕು ನಾನು ಅಂತ ಹೇಳಿ.
ಓಕೆ, ಅವ ಆ ಟೈಮಲ್ಲಿ. ಹಾಂ.
ಅದು ಬಹಳ ಜನ ಅದನ್ನು ಸೆಕೆಂಡ್ ಮಾಡಿ. ಈಗ ನಿಮಗೆ ಅವಾಗೆಲ್ಲ ಈಗ ಒಂದು ಪತ್ರಿಕೆಯಲ್ಲಿ ಒಂದು ಪತ್ರ ಬಂದರೆ ಅದು ಓದಿ ಬಿಟ್ಬಿಡ್ತಾರೆ, ಆದರೆ ಆ ಪತ್ರಕ್ಕೊಂದು ಪತ್ರ ಬಂದರೆ ಹಿಂಗೆ ಅಂತ ಹೇಳ್ತಾರೆ, ಅದಕ್ಕೆ ಸೆಕೆಂಡ್ ಅಂತ ಹೇಳ್ತಾರಲ್ಲ.
ಹ್ಮ್. ಹಾಂ, ಮೊದಲು ಹಾಗಿರ್ತಿತ್ತು.
ಈ ಅನಾಕೃ ಅಭಿಪ್ರಾಯ ಬಹಳ ಜನ ಸೆಕೆಂಡ್ ಮಾಡಿದರು, ಅಂದರೆ ರಾಜ್ಕುಮಾರ್ ಶ್ರೀಕೃಷ್ಣದೇವರಾಯನ್ ಮಾಡಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಸೊ ಒಂದು ನಮ್ಮಲ್ಲಿ ಕಲ್ಪನೆ ಇದೆ, ಶ್ರೀಕೃಷ್ಣದೇವರಾಯ ನೋಡೋಕೆ ಬಹಳ ಏನು ಚೆನ್ನಾಗಿರಲಿಲ್ಲ, ಕುರೂಪಿಯಾಗಿದ್ದ, ಕುಳ್ಳಾಗಿದ್ದ, ಆ ಥರದ ಗಿಡ್ಡ ಮುಖದಲ್ಲಿ ಸಿಡುಬಿನ ಕಲೆ ಇತ್ತು ಅವನಿಗೆ.
ಹೌದಾ? ಹಾಂ ಹಾಂ. ಹ್ಮ್ ಹ್ಮ್
ಅದನ್ನು ಪಂತ್ಲು ಒಂದ್ಸಲ ಹೇಳಿದ್ರಂತೆ, ಶ್ರೀಕೃಷ್ಣ ದೇವರಾಯ ಅಣ್ಣವ್ರ ಥರ, ಅಣ್ಣವ್ರು ಅಷ್ಟು ಚೆನ್ನಾಗಿ ಸುರಸುಂದರ ಹಂಗ ಅವ್ರು ಶ್ರೀಕೃಷ್ಣ ದೇವರಾಯ ಮಾಡೋದು ಹೆಂಗೆ ಅಂತ.
ಹ್ಮ್
ಅದಕ್ಕೆ ಜಿ ಕೆ ವೆಂಕಟೇಶ್ ಈ ಮಾತನ್ನು ಯಾವಾಗಲೂ ಹೇಳ್ತಾರೆ. ಜಿ ಕೆ ವೆಂಕಟೇಶ್ ಹೇಳೋದು, ಅಣ್ಣವ್ರು ಒಂದ್ಸಲ ಶ್ರೀಕೃಷ್ಣ ದೇವರಾಯ ಮಾಡಿ ಮುಂದೆ ಮಕ್ಕಳು ಶ್ರೀಕೃಷ್ಣ ದೇವರಾಯ ಹೆಂಗಿದ್ದಾರೆ ಅಂದರೆ ಅಣ್ಣವ್ರನ್ನೇ ನೆನಪು ಮಾಡ್ತಾರೆ.
ಹ್ಮ್. ಅಣ್ಣ ಹೌದು ಹೌದು, ನಾವೆಲ್ಲ ಅದನ್ನೇ ಅನ್ಕೊಳ್ಳೋದು.
ಅದು ಜಿ ಕೆ ಹೌದು, ಜಿ ಕೆ ವೆಂಕಟೇಶ್ ಸಿನಿಮಾ ಮುಂಚೆ ಹೇಳಿದ ಮಾತಿದು, ಅದು ನಿಜ ಆಗೋಯ್ತು ನೋಡಿ.
ಹ್ಮ್ ಹ್ಮ್.
ನೋಡಿ, ಇಮ್ಮಡಿ ಪುಲಕೇಶಿ ಅಂದರೆ ನಾವು ರಾಜ್ಕುಮಾರ್ ನೆನಪು ಮಾಡ್ಕೊಳ್ಳೋದು, ಶ್ರೀಕೃಷ್ಣ ದೇವರಾಯ ಅಂದರೆ ರಾಜ್ಕುಮಾರ ನಮ್ಗೆ ನೆನಪಾಗೋದು, ಹಾಗೆ ಮಯೂರ ಅಂದರೆ ರಾಜ್ಕುಮಾರ ನೆನಪಾಗೋದು.
ಹೌದು ಹೌದು. ಹ್ಮ್. ರಾಜ್ಕುಮಾರ, ಹೌದು.
ನಮ್ಮ ಮಯೂರ ಹೆಂಗಿದ್ದ ಅಂತ ಯಾರು ನೋಡಿದ್ದಾರೆ?
ಹ್ಮ್
ಸೊ ಅದು ಒಂದು ಸ ಅಂದರೆ ನಮಗೆ ಸಿನಿಮಾ ಆಗೋಕ್ಕೆ ಮುಂಚಿನ ಚರ್ಚೆಗಳಿವು, ಸಿನಿಮಾ ಆದಮೇಲೆ ಈ ಚರ್ಚೆ ಯಾರೂ ಮಾಡಲಿಲ್ಲ.
ಹ್ಮ್ ಹ್ಮ್
ಸಿನಿಮಾದಲ್ಲಿ ಒಂದು ಬಹಳ ದೊಡ್ಡ ಚಾಲೆಂಜ್ ಇತ್ತು ಮತ್ತು ಆ ಕಾಲದಲ್ಲಿ ದೊಡ್ಡ ನ್ಯೂಸ್ ಅದು ಸೌತ್ ಇಂಡಿಯಾದಲ್ಲಿ, ಇವರು ಶ್ರೀಕೃಷ್ಣ ದೇವರಾಯ ಮಾಡ್ತಾರೆ ಅಂತ ಹೇಳಿ. ಇದರಲ್ಲಿ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳು ಆಸ್ಥಾನ ವಿದ್ವಾಂಸರು ಪಂತಲವರಿಗೆ, ಬಹುಮಟ್ಟಿಗೆ ಅವರೇ ಎಲ್ಲ ಮಾಡ್ತಕ್ಕಂತಹದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ಸಣ್ಣ ಭಿನ್ನಾಭಿಪ್ರಾಯ ಬರುತ್ತೆ ಶ್ರೀಕೃಷ್ಣ ಅವಾಗೆಲ್ಲ ಮೊದಲು ಹಾಡುಗಳು ಆಗ್ಬಿಡೋದು,
ಹ್ಮ್. ಓಕೆ.
ಹಾಡುಗಳು ಗ್ರಾಮಫೋನ್ ಪ್ಲೇಟ್ ಬಂದರೆ ಹಾಡಿನ ಪಾಪ್ಯುಲಾರಿಟಿನ ಸಿನಿಮಾ ಜನ ನೋಡೋಕೆ ಬರೋದು.
ಹಾಂ.
ಸೊ ಹಾಡುಗಳೆಲ್ಲ ಆಗುವಾಗ ಒಂದು ಪಂತ್ಲು ಯೋಚನೆ ಮಾಡ, ನಿಮ್ಗೆ ಅದನ್ನು ಹಿಂದೆನೇ ಹೇಳಿದ್ದೀನಿ, ಈ ಹಳೆ ಮೈಸೂರಿನಿಂದ ಬಂದವರಿಗೆಲ್ಲ ಅದೊಂದು ಭಯ ಇರೋದು.
ಹ್ಮ್ ಹ್ಮ್
ಸಿನಿಮಾ ನೋಡೋರು ಹಳೆ ಮೈಸೂರಿನವರು, ಉತ್ತರ ಕರ್ನಾಟಕದವ್ರು ಅಲ್ಲ.
ಹ್ಮ್. ಉತ್ತರ ಕರ್ನಾಟಕ.
ಶ್ರೀಕೃಷ್ಣದೇವರಾಯ ಉತ್ತರ ಕರ್ನಾಟಕದ ರಾಜ, ಅವನು ವಿಜಯನಗರ ಇರೋದು ಅಲ್ಲಿ ಉತ್ತರ ಕರ್ನಾಟಕದಲ್ಲಿ, ಮತ್ತು ಬಳ್ಳಾರಿ ಏಕೀಕರಣದ ನಂತರ ಕರ್ನಾಟಕಕ್ಕೆ ಬಂದಿತ್ತು, ಅಲ್ಲಿವರೆಗೂ ಆಂಧ್ರ ಪ್ರದೇಶದಲ್ಲಿ ಇದ್ದಂಥ ಭಾಗ ಅದು.
ಹ್ಮ್ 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 ಹ್ಮ್.
ಬಳ್ಳಾರಿ ಆಗಲೂ ಈಗಲೂ ಸಿನಿಮಾ, ಕನ್ನಡ ಸಿನಿಮಾಗಳು ಓಡೋದು ಕಷ್ಟ, ಆಗಲೂ ಕಷ್ಟ.
ಕಮ್ಮಿ. ಹ್ಮ್
ಸೊ ಅವ್ರನ್ನ ನಂಬಿಕೊಂಡು ನಾನು ಹೆಂಗೆ ಇಷ್ಟೊಂದು ಕೋಟಿಗಟ್ಟಲೆ ದುಡ್ಡು ಹಾಕಲಿ, ಇದೊಂದು ಭಯ ಆಯ್ತು.
ಹ್ಮ್ ಹ್ಮ್.
ಸಹಜವಾಗಿ ನಿರ್ಮಾಪಕನಿಗಿರುವ ಭಯ ಅದು.
ಹೌದು, ಅದಿದ್ದೇ ಇರುತ್ತೆ. ಹ್ಮ್
ಸೊ ಅದಕ್ಕೆ ಏನು ಮಾಡೋದು, ಒಂದು ಮೈಸೂರಿನವ್ರನ್ನ ತೃಪ್ತಿ ಪಡಿಸೋದಕ್ಕೆ ಒಂದು ಹಾಡು, ಶ್ರೀ ಚಾಮುಂಡೇಶ್ವರಿ ಅಂತ ಒಂದು ಹಾಡು.
ಹ್ಮ್
ಹಾಡು ಆಯಿತು, ಬರೆದ್ರು. ಆಮೇಲೆ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳು ಹೇಳಿದ್ರು, ನಾನು ಇತಿಹಾಸ ಎಲ್ಲ ಸಾಕಷ್ಟು ಅಧ್ಯಯನ ಮಾಡಿದ್ದೀನಪ್ಪ, ಅವರು ಭುವನೇಶ್ವರಿ ಆರಾಧಕರು ವಿಜಯನಗರದವರು, ಈನು ಏನು ಚಾಮುಂಡೇಶ್ವರಿ ತಗೊಂಡು ಅವರು ಚಾಮುಂಡೇಶ್ವರಿ ವಿಜಯನಗರದ ಎಲ್ಲೂ ಉಲ್ಲೇಖವೇ ಇಲ್ಲ, ಈ ಹಾಡು ಬೇಡ.
ಹಾ ಹಾ. ಹ್ಮ್ ಹ್ಮ್
ಪಂತ್ಲು ಇವರು ಕಾರಣ ಇದು ಇತ್ತ ಸತ್ಯ ಸುಳ್ಳು ಶ್ರೀಕೃಷ್ಣ ದೇವರಾಯನ ಕಥೆಯಲ್ಲಿ ಚಾಮುಂಡೇಶ್ವರಿ ಇದ್ಲೋ ಬಿಟ್ಲೋ, ಮೈಸೂರಿನವ್ರಿಗೊಂದು ನಮ್ಮ ಹಾಡಿದೆ, ನಮ್ಮೂರು ಚಾಮುಂಡೇಶ್ವರಿ ಅಷ್ಟು ಸಾಕು ನನಗೆ.
ಹ್ಮ್. ಹಾ ಹಾ, ಕನೆಕ್ಟ್ ಮಾಡೋದಕ್ಕೆ.
ಇದು ಒಂದು ಸಣ್ಣ ದೊಡ್ಡ ಇದಕ್ಕೆ ಕಾರಣ ಆಯಿತು.
ಹ್ಮ್
ಆಮೇಲೆ ಅಕ್ಷರಶಃ ಫೈಲನ್ನು ಬಿಸಾಕ್ಬಿಟ್ಟು ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಉಗ್ರಕೋಪಿಯವರು ಕಣಗಲ್ ಫೈಲನ್ನು ಬಿಸಾಕ್ಬಿಟ್ಟು ಹೊರಟೋದು, ನಾನು ಈ ಸಿನಿಮಾಕ್ಕೆ ಇನ್ಮೇಲೆ ಡೈಲಾಗ್ ಬರೆಯಲ್ಲ ಏನಾದರೂ ಅಂತ ಹೇಳಿ ಹೊರಟೋಗ್ಬಿಟ್ರು.
ಹ್ಮ್. ಹೌದಾ? ಹಾ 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 ಹಾ.
ಹೊರಟು ಹೋದರೆ ಜೈಪುರದಲ್ಲಿ ಸಿನಿಮಾದ ಶೂಟಿಂಗು ನೂರು ಆನೆ ಕುದುರೆಗಳನ್ನು ಜೈಪುರಕ್ಕೆ ತೊಗೊಂಡು ಹೋಗಿದ್ದಾರೆ. ಯುದ್ಧದ ಸನ್ನಿವೇಶ ಎಲ್ಲ ನಮ್ಮಲ್ಲಿ ಅಷ್ಟು ದೊಡ್ಡ ಬಯಲು ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಯುದ್ಧದ ಸನ್ನಿವೇಶ ಮಾಡೋದಕ್ಕೆ, ಅದು ನಿಮ್ಗೆ ಜೈಪುರದಲ್ಲೇ ಮಾಡಬೇಕು.
ಓಕೆ. ಹಾ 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 ಹಾ. ಹ್ಮ್ ಹ್ಮ್
ಮತ್ತು ಎರಡನೇ ಬಹಳ ದೊಡ್ಡ ಅಟ್ರಾಕ್ಷನ್ನು ಶೀಶ್ ಮಹಲ್, ಮೊಘಲ್ ಎ ಆಜಮ್ ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಶೂಟಿಂಗ್ ಆಗಿರೋದು ಶೀಶ್ ಮಹಲಲ್ಲಿ.
ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಅದು ನಿಮಗೆ ಶ್ರೀಕೃಷ್ಣದೇವರಾಯನ ಅರಮನೆ ಹೆಂಗಿತ್ತು ಅಂದರೆ ಶೀಶ್ ಮಹಲ್ಲು ಬಹಳ ಸರಿಯಾದ ಶೀಶ್ ಮಹಲ್ ಪರ್ಮಿಷನ್ ಸಿಕ್ಕೋದು ಕಷ್ಟ, ಯಾಕಂದರೆ ಹಿಂದಿಯ ಬೆಸ್ಟ್ ಸಿನಿಮಾಗಳಲ್ಲಿ ಶೀಶ್ ಮಹಲಲ್ಲೇ ಆಗಿರೋದು.
ಅದೇ ರೀತಿ. ಹ್ಮ್ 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 ಹ್ಮ್.
ಮತ್ತು ಅದರಲ್ಲಿ ಕ್ಯಾಮ್ರಾ ಕಂಟ್ರೋಲಿಂಗ್ ಕಷ್ಟ ಇಲ್ಲ, ಗ್ಲಾಸಿನ ಇವು ಅದು ರಿಫ್ಲೆಕ್ಷನ್ ತುಂಬ ಆಗುತ್ತೆ.
ಹೌದು ಹೌದು.
ಸೊ ಇವರು ಒಂದು ನಿಮಗೆ ಆನೆ ಕುದುರೆ ಎಲ್ಲ ಜೈಪುರಕ್ಕೆ ತೊಗೊಂಡೋಗಿದ್ದಾರೆ, ಶೀಶ್ ಮಹಲನ್ನು ಬುಕ್ ಮಾಡ್ಕೊಂಡು ಹೋಗಿದ್ದಾರೆ, ಸಾವಿರಾರು ಸಹಕಲಾವಿದರು ಯುದ್ಧಕ್ಕೆಲ್ಲ ಸನ್ನಿವೇಶ ಮಾಡಿದ್ದಾರೆ, ಸಿನಿಮಾದ ಡೈಲಾಗೇ ರೆಡಿ ಇಲ್ಲ.
ಹ್ಮ್. ಅಪ್ಪ. ಹ್ಮ್. ಅದು ದೊಡ್ಡ ಟಾಸ್ಕ್ ಅಲ್ವಾ, ಆನೆಗಳನ್ನ ಕುದುರೆಗಳನ್ನ ತಗೊಂಡೋಗೋದು ಅಂದ್ರೆ?
ಕುದುರೆಗಳನ್ನು ಅದಕ್ಕಾಗಿ ಒಂದು ಸ್ಪೆಷಲ್ ಟ್ರೈನ್ ಬುಕ್ ಮಾಡಿ ತೊಗೊಂಡೋಗಿದ್ದಾರೆ ಆನೆಗಳನ್ನು.
ಅಪ್ಪ. ಹ್ಮ್.
ಯಾಕಂದರೆ ಆನೆಗಳನ್ನು ಸೀಟ್ ಇರುತ್ತೆ, ಇದರಲ್ಲಿ ಆನೆಗಳು ಇರೋಕ್ಕಾಗಲ್ವಲ್ಲ, ಅದು ಪೂರ್ತಿ ಅದಕ್ಕಾಗಿ ಡಿಸೈನ್ ಮಾಡಬೇಕಲ್ಲ, ಅದಕ್ಕಾಗಿ ತೇ ಬೋಗಿಗಳನ್ನು ಡಿಸೈನ್ ಮಾಡಬೇಕಲ್ಲ.
ಹೌದು, ಅದಕ್ಕೆ ಜಾಗನೇ ಬೇಕು. ಹ್ಮ್. ಹೌದು ಹೌದು.
ಕರುಳಿನ ಕರೆ ಶೂಟಿಂಗು ಬೆಂಗಳೂರಿನಲ್ಲಿ ತಾಜಾ ತಾಜಾ ಕಡಲೆಕಾಯಿ ಬ್ಯೂಗಲ್ ರಾಕ್ ಪಾರ್ಕಲ್ಲಿ ಶೂಟಿಂಗ್ ಆಗಿದೆ.
ಹ್ಮ್ ಹ್ಮ್
ಅವರಿಗೆ ಪಂತ್ಲವರು ಅಸಿಸ್ಟೆಂಟು ಫೋನ್ ಮಾಡ್ತಾರೆ, ಹೀಗೆ ಪಂತ್ಲು ಅವ್ರಿಗೆ ಬಹಳ ಅರ್ಜೆಂಟಾಗಿ ನೀವು ಫೋನ್ ಮಾಡಬೇಕಂತೆ ಅಂತ.
ಹ್ಮ್
ಟ್ರಂಕಾಲ್ ಬುಕ್ ಮಾಡಬೇಕು.
ಹ್ಮ್.
ಅವಾಗೆಲ್ಲ ಫೋನ್ಗಳು ಯಾರ ಹತ್ರ ಫೋನ್ ಇಲ್ಲ.
ಹೌದೌದು.
ಟ್ರಂಕಾಲ್ ಬುಕ್ ಮಾಡಿದ್ರೆ ಪಂತ್ಲು ಅವರೇ ಲೈನಲ್ಲಿದ್ದಾರೆ. ನೋಡಯ್ಯ ನೀನು ಬಂದ್ಬಿಡು ಕೂಡಲೇ, ಈಗ ನನ್ನ ಸಿನಿಮಾ ಬರ್ತೆ ರೆಡಿ ಆಗಿಬಿಟ್ಟಿದೆ, ಡೈಲಾಗ್ಸ್ ಇಲ್ಲ, ಸೊ ನೀನು ಬಂದ್ಬಿಡು ನೀನು.
ಹ್ಮ್
ನೋಡಿ ಇದು ಎಂಥ ಸಂದಿಗ್ಧದ ಸಂದರ್ಭ ಆರ್ ಎನ್ ಜಿ ಗೋಪಾಲ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಕೆಲಸ ಮಾಡ್ತಿರೋದು ಕರುಳಿನ ಕರೆ ಪುಟ್ಟಣ್ಣ ಕಣಗಲ್ ಸಿನಿಮಾ.
ಹ್ಮ್ ಹ್ಮ್ ಹ್ಮ್.
ಪುಟ್ಟಣ್ಣ ಕಣಗಲ್ ಯಾರು? ಕಣಗಲ್ ಪ್ರಭಾಕರ್ ಶಾಸ್ತ್ರಿಗಳ ತಮ್ಮ, ಸ್ವಂತ ತಮ್ಮ.
ಓ, ಅವರೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಹಾ.
ಅವರು ಬಿಟ್ಟು ಹೋಗಿರೋದು. ಇವ್ರಿಗೆ ಹೆಂಗೆ ಹೇಳ್ದೆ, ನಿಮ್ಮ ಅಣ್ಣ ಹೆಂಗೆ ಬಿಟ್ಟು ಹೋಗಿದ್ದಾರೆ, ಅದ್ರ ಬದಲಿಗೆ ನನ್ನ ಕರೀತಾ ಇದ್ದಾರಲ್ಲ ಅಂತ ಹೇಳಿ ಸಂದಿಗ್ಧದ ಸಂದರ್ಭ.
ಹ್ಮ್ ಹ್ಮ್
ಆವಾಗ ಆರ್ ಎನ್ ಜೆ ಗೋಪಾಲ್ ಹೋಗಿ ಪುಟ್ಟಣ್ಣನ ಹೇಳ್ದೆ, ಹೇಳಲೇಬೇಕಲ್ಲ, ಯಾಕಂದ್ರೆ ಮತ್ತೆ ಅವರು ಒಂಬತ್ತು ಗಂಟೆಗೆ ಟ್ರಂಕಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಸೊ ಒಂಬತ್ತು ಗಂಟೆಗೆ ಅದಕ್ಕೆ ಪುಟ್ಟಣ್ಣ ಹತ್ರ ಹೋಗಿ ಹೇಳ್ತಾರೆ, ನೋಡಯ್ಯ, ಪುಟ್ಟಣ್ಣ ಒಂದೇ ಮಾತು ಹೇಳ್ತಾರೆ, ನೋಡಯ್ಯ ಅವನು ಕಣಗಲ್ ಪ್ರಭಾಕರ್ ಶಾಸ್ತ್ರಿ ನನಗೆ ಅಣ್ಣ, ಆದರೆ ಪಂತ್ಲು ನನಗೆ ಗುರುಗಳು.
ಹ್ಮ್. ಹಾ
ಅಣ್ಣನ ಸ್ಥಾನ ದೊಡ್ಡದು, ಗುರುಗಳ ಸ್ಥಾನ ದೊಡ್ಡದು ಅಂದರೆ ಗುರುಗಳ ಸ್ಥಾನನೇ ದೊಡ್ಡದು.
ಹ್ಮ್
ಏನೂ ತೊಂದರೆ ಇಲ್ಲ, ಇನ್ನು ಐದು ಸೀನ್ ಪೆಂಡಿಂಗ್ ಇದೆ.
ಹಾ
ಅವರಪ್ಪ ಆರ್ ಎನ್ ನಾಗೇಂದ್ರ ರಾವು ಅದರಲ್ಲಿ ಪಾತ್ರ ಮಾಡ್ತಾರೆ ಕರ್ಣನ ಕರೆನಲ್ಲಿ.
ಓ ಕರುಣನ.
ಸೊ ನಿಮ್ಮ ಅಪ್ಪನ ಸಹಾಯದಿಂದ ನಾನು ಸೀನ್ ಶೂಟಿಂಗನ್ನು ಕಂಪ್ಲೀಟ್ ಮಾಡ್ತೀನಿ, ನೈಟ್ ಟ್ರೈನಿಗೆ ಹೊರಡು ಚೆನ್ನೈ.
ವಾವ್.
ಪುಟ್ಟಣ್ಣ ಕಣಗಾಲ್ ಕಳಿಸ್ಕೊಡ್ತಾರೆ. ನೋಡಿ, ಇದು ನಂಗೆ ಚಾರಿತ್ರಿಕವಾಗಿ ಬಹಳ ಮುಖ್ಯವಾದ್ದು.
ಹ್ಮ್
R N G Gopal train ಇಳಿದು ಚೆನ್ನೈಯಲ್ಲಿ
ಹ್ಮ್
ಬಿ ಆರ್ ಪಂತ್ಲು ಮನೆಗೆ ಹೋಗಲ್ಲ, ಕಣಗಲ್ ಪ್ರಭಾಕರ್ ಶಾಸ್ತ್ರಿಗಳ ಮನೆಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಹೋಗ್ಬಿಟ್ಟು ಹೇಳ್ತಾರೆ, ನೋಡಯ್ಯ ನೋಡಿ ಸರ್, ಹಿಂಗೊಂದು ಫೋನ್ ಬಂದಿತ್ತು ನನಗೆ ಪಂತ್ಲು ಅವರಿಂದ, ನೀವು ಡೈಲಾಗ್ ಬರೆಯಲ್ಲ ಅಂತಂದ್ರಂತೆ, ನೀವು ಬಿಟ್ಟಿದ್ದನ್ನು ನಾನು ಒಪ್ಕೊಳ್ಳೋದು ಸರಿಯಲ್ಲ, ಏನಾದರೂ ಸಮಸ್ಯೆ ಇದ್ದರೆ ನಾನು ಮಾತಾಡಿ ಪರಿಹರಿಸ್ತೀನಿ, ನೀವೇ ಬರೀರಿ ಡೈಲಾಗನ್ನು.
ಹ್ಮ್ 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 ಹ್ಮ್
ಪ್ರಭಾಕರ್ ಶಾಸ್ತ್ರಿ ಹೇಳ್ತಾರೆ, ನೀ ಧಾರಾಳವಾಗಿ ಬರೆಯೇ, ನಾನೇನು ತಪ್ಪು ತಿಳ್ಕೊಳ್ಳಲ್ಲ, ನನಗೂ ಅವನಿಗೂ ಸರಿ ಬರ್ತಾ ಇಲ್ಲ, ನೀನು ಮುಂದುವರ್ಸು ಸಿನಿಮಾ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಮ್ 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 ನೋಡಿ.
ಸೊ ಆಗ ಆರ್ ಎನ್ ಜೆ ಗೋಪಾಲು ಪಂತ್ಲು ಅವ್ರ ಹತ್ರ ಬರ್ತಾರೆ. ಚಿತ್ರಕೃಷ್ಣ ಸ್ವಾಮಿ ಅಂತ ಒಬ್ರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನಿಮ್ಗೆ ಪದ್ಮಿನಿ ಪಿಕ್ಚರ್ಸ್ ಅಂತ ಬಂದರೆ ಅಲ್ಲಿ ಚಿತ್ರಕೃಷ್ಣ ಸ್ವಾಮಿ, ರತ್ನಗಿರಿ ರಹಸ್ಯ ಎಲ್ಲ ಚಿತ್ರಕೃಷ್ಣ ಸ್ವಾಮಿ ಅವ್ರದ್ದೇ ಕತೆ.
ಹ್ಮ್ ಹ್ಮ್
ಚಿತ್ರಕೃಷ್ಣ ಸ್ವಾಮಿ ಅವ್ರ ಹತ್ರ ನೀನು ಡಿಸ್ಕಸ್ ಮಾಡು ಅಂತಾರೆ. ಆರ್ ಎನ್ ಜೆ ಗೋಪಾಲ್ಗೆ ಒಂದು ಬಹಳ ದೊಡ್ಡ ಅಡ್ವಾಂಟೇಜ್ ಇದೆ. ಏನು ಅಂತಂದರೆ, ಶ್ರೀಕೃಷ್ಣದೇವರಾಯಕ್ಕಿಂತ ಮುಂಚೆ ಅವರು ವಿಜಯನಗರದ ವೀರಪುತ್ರ ಚಿತ್ರಕ್ಕೆ ಕತೆ ಚಿತ್ರಕಥೆ ಸಂಭಾಷಣೆಯನ್ನು ಬರೆದಿದ್ರು.
ಓಕೆ, ಐತಿಹಾಸಿಕ ಸಿನಿಮಾಕ್ಕೆ.
ವಿಜಯನಗರದ ಪುತ್ರ ಮುಂಚೆ ಬಂದ ಸಿನಿಮಾ, ಅವ್ರದ್ದೇ production, R N R production.
ಹ್ಮ್ ಹ್ಮ್ hmm hmm
ಹಾಗಾಗಿ ಅವರು ಕೃಷ್ಣದೇವರಾಯನ ಬಗ್ಗೆ ಸ್ಟಡಿ ಮಾಡಿದರು ಅಷ್ಟೊತ್ತಿಗಾಗಲಿ, ಪುಸ್ತಕಗಳನ್ನೆಲ್ಲ ಇಟ್ಟುಕೊಂಡು.
ಹಾ
ಸರಿ, ಯಾವಾಗ ತಾನೇ ಮದುವೆ ಆಗಿರ್ತಾರೆ, ಸರ್ ನಿಂಗೆ ಹನಿಮೂನ್ ಅಲ್ಲೇ ಮಾಡಿಸ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಜೈಪು ಜೈಪುರಕ್ಕೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ <laughs> ಶೀಶ್ ಮಹಲ್ ಆ ಕಡೆ. ಹಾ ಹಾ
ನೋಡಿದು ಐತಿಹಾಸಿಕವಾಗಿ ಇವತ್ತು ನಾವು ಕನ್ನಡದ one of the classics, milestone cinema ಅಂತ ಯಾವುದು ಶ್ರೀಕೃಷ್ಣ ದೇವರಾಯ ಕರಿತೀವೋ ಅದರ ಪ್ರತಿಯ ಸಂಭಾಷಣೆ ರಾತ್ರಿ ರೆಡಿಯಾಗಿರೋದು, ಬೆಳಗ್ಗೆ ಶೂಟಿಂಗ್ ಆಗಿರೋದು.
hmm ಹೌದು. ಯಪ್ಪ, ನೋಡಿ, ಒಂದು ಐತಿಹಾಸಿಕ ಇತಿಹಾಸ ಸಿನಿಮಾ ಅಂದ್ರೆ ಆ ಡೈಲಾಗ್ ಬರೆಯೋದ್ರಲ್ಲೂ ಕೂಡ ಒಂದು ಹಿಸ್ಟ್ರಿ ಇದೆ.
ಒಂದು ಹಿಸ್ಟ್ರಿ ಇದೆ ಅದು.
ಹೌದು. ಹ್ಮ್
ಆಮೇಲೆ ಒಂದೇ ಒಂದು ಹಾಡು ಅದರಲ್ಲಿ ಜಯಗೋಪಾಲ್ ಬರೆದಿರೋದು, ಬೆಳಗಲಿ ಬೆಳಗಲಿ ಎನ್ನುವ ಹಾಡನ್ನು ಬರೆದಿದ್ದಾರೆ.
ಹ್ಮ್ ಹ್ಮ್
ಉಳಿದಿರೋ ಎಲ್ಲ ಹಾಡು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ. ನೋಡಿ, ಅದು ಆ ಜಗಳ ಆದ ಮೇಲೆ ಕೂಡ ಈ ಕಿತ್ತು ಹಾಕ್ತೀನಿ ಹಾಡನ್ನ ಇಲ್ಲ, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳು ಎಲ್ಲ ಹಾಡನ್ನು ಇಟ್ಕೊಂಡಿದ್ದಾರೆ ಸಿನಿಮಾ.
ಹ್ಮ್ ಇಲ್ಲ. ಹ್ಮ್ ಸೊ ಕ್ರೆಡಿಟ್ ಇಬ್ರಿಗೂ ಹಾಕಿದ್ರು.
ಇಬ್ಬರಿಗೂ ಹೋಗುತ್ತೆ, ಇಬ್ಬರಿಗೂ ಸಂಭಾಷಣೆಗಳು ಆರ್ ಎನ್ ಜೆ ಗೋಪಾಲು, ಹಾಡುಗಳು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ.
ಹ್ಮ್
ಅದು ಅವಾಗ ಇದ್ದಂತಹ ಬದ್ಧತೆ, ಅದು ಬದ್ಧತೆ.
ನಿಜ. ಅಲ್ಲ, ಇವ್ರು ಅರ್ಧ ಬರ್ದಿದ್ರಲ್ವಾ ಪ್ರಭಾಕರ್ ಶಾಸ್ತ್ರಿಗಳು?
ಯಾರು ಇಲ್ಲ, ಬರದೇ ಇರಲಿಲ್ಲ, ಬರದೇ ಇರಲಿಲ್ಲ, ಬರದೇ ಇರಲಿಲ್ಲ.
ಓ, ಡೈಲಾಗ್ಸ್ ಬರ್ದೇ ಇರ್ಲಿಲ್ಲ. ಹಾ, ರಾತ್ರೋರಾತ್ರಿಯಲ್ಲಿ ಬರ್ದ್ಬಿಟ್ರು.
ಸೊ ರಾತ್ರಿ ಇಡೀ ಅದೇ ಪ್ರತಿ ಇಡೀ ಸಿನಿಮಾ ಶೂಟಿಂಗ್ ಆಗಿರೋದು ಹಂಗೇನೆ.
ಹಾ ಹಾ
ರಾತ್ರಿ ಇವರು ನೆಕ್ಸ್ಟು ನಾಳೆ ನಾಲ್ಕು ಸೀನ್ ಶೂಟಿಂಗ್ ಅವರು ನಾಲ್ಕು ಸೀನ್ ಡೈಲಾಗ್ ಬರೆಯೋದು, ಇವತ್ತು ಬರೆಯೋದು, ನಾಳೆ ಬೆಳಗ್ಗೆ ಅದರ ಶೂಟಿಂಗ್.
ಇವತ್ತು ಬರ್ದ್ಬಿಡೋದು. ಹಾ, ಅಬ್ಬಾ,
ಈ ಥರದಲ್ಲಿ ಇಡೀ ಸಿನಿಮಾ ಆಗಿರೋದು. ನಿಮ್ಗೆ ಇವತ್ತು ಸಿನಿಮಾ ನೋಡಿದ್ರೆ ಎಲ್ಲೂ ಹಂಗೆ ಅನ್ಸಲ್ಲ ಅನ್ಸಲ್ಲ ಅದು ಯಾವ ಸಂಭಾಷಣೆ ಆಗಲಿ.
ಅನ್ಸಲ್ಲ ಅದು. ಹಾ, ವಿತೌಟ್ ಹೋಮ್ವರ್ಕ್ ಆ ಥರದ್ದಲ್ಲ ಅಂತ.
ಅಮುಕ್ತ ಮಾಲ್ಯದ ಕೆಲವು ಭಾಗಗಳನ್ನು ಕೂಡ ಬಳಸ್ಕೊಂಡಿದ್ದಾರೆ ಇದರಲ್ಲಿ.
ಹ್ಮ್ ಹ್ಮ್
ಇದರಲ್ಲಿ ಒಂದು ನಂಗೆ ಅಣ್ಣವರು ಹೇಳಿದಂಥ ಕೊರಗು ಅಂತ ನಾನು ಹೇಳ್ತೀನಲ್ಲ, ನಾನು ವಿಜಯ್ ಚಿತ್ರದ ಕಥೆ ಬಿಡೆ, ನನಗೆ ನನಗೆ ವೈಯಕ್ತಿಕವಾಗಿ ಹೇಳಿದ್ದು.
ಹ್ಮ್ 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 ಹ್ಮ್. Okay okay.
ಇದರಲ್ಲಿ ಎರಡು ಸನ್ನಿವೇಶ ನಾನು ತುಂಬ ಕೇಳದೆ ಅವ್ರು ಮಾಡಲಿಲ್ಲ ಅವರು, ಯಾಕೆಂದ್ರೆ ಹಂಪಿನಲ್ಲಿ ಶೂಟಿಂಗ್ ಮಾಡಬೇಕಾಗತ್ತೆ ಅಂತ.
ಹ್ಮ್
ಒಂದು, ಪುರಂದರದಾಸರು ಕೃಷ್ಣದೇವರಾಯನ ಕಾಂಟೆಂಪ್ರರಿ, ಒಂದು ಸೀನ್ನಲ್ಲಾರು ಪುರಂದರದಾಸರನ್ನು ತರಬೇಕಾಗಿತ್ತು ನೀವು.
ಹ್ಮ್ ಹ್ಮ್ ಹ್ಮ್. ಹಾ.
ಆಮೇಲೆ ವ್ಯಾಸರಾಯರಿಂದ ಕನಕದಾಸರು ದೀಕ್ಷೆ ಪಡೆದಿದ್ದು ಈ ಸಂದರ್ಭದಲ್ಲಿ ನಂಗೆ ಗೊತ್ತಿರಲಿಲ್ಲ.
ಹ್ಮ್.
ನೋಡಿ ಅಣ್ಣವ್ರಿಗೆ ಎಂಥ ಕೀನ್ ಸ್ಟಡಿ ಇದೆ ಅಂತ.
ಅಲ್ಲವಾ, ನಿಜ ನಿಜ.
ವ್ಯಾಸರಾಯರಿಂದ ಕನಕದಾಸರು ದೀಕ್ಷೆ ಪಡೆದಿದ್ದು ಈ ಸಿನಿಮಾ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಎರಡು ಸೀನ್ ಬೇಕು ಅಂತ ನಾನು ತುಂಬ ಹೇಳಿದ್ದೆ, ಅದು ಮಾಡಲಿಲ್ಲ. ಅದನ್ನು ಅದ್ಭುತವಾದ ಸಿನಿಮಾ ಶ್ರೀಕೃಷ್ಣದೇವರಾಯ. ನಾನು ಹಿಂದೆ ಹೇಳಿದ್ದೀನಿ, ಅದು ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶದಲ್ಲಂತೂ ಅವರು ತಿರುಪತಿನಲ್ಲಿ ಶೂಟಿಂಗ್ ಮಾಡುವ ಕಾರಣ ಮಾಡಲಿಲ್ಲ ಅನ್ನುವ ಕಾರಣಕ್ಕೆ ಎಂಥ ಅದ್ಭುತವಾದ ಸೆಟ್ಟು ಅಂದರೆ ಇವತ್ತು ಸಿನಿಮಾ ನೋಡಿದ್ರೆ ಈ ತಿರುಪತಿ ಅಲ್ಲ ಅಂತ ಯಾವತ್ತು ಹೇಳೋಕ್ಕಾಗಲ್ಲ.
ಹಾ, ಹೌದು ಹೌದು.
ಆಮೇಲೆ ವೀನಸ್ ಸ್ಟುಡಿಯೋದಲ್ಲಿ ಆರು ತಿಂಗಳನ್ನು ಡಿಸ್ಮ್ಯಾಂಟ್ಲ್ ಮಾಡಿರಲಿಲ್ಲ ಆ ಸೆಟ್ಟನ್ನು.
ಹ್ಮ್.
ಜನ ಎಲ್ಲ ತಿರು ಹೌದು ತಿರುಪತಿಗೆ ಹೋಗೋ ಬದಲಿಗೆ ಇಲ್ಲಿಗೆ ಬರೋರು ದರ್ಶನಕ್ಕೆ.
ಜನ ದರ್ಶನಕ್ಕೆ ಬಂದಿದ್ರು ನೋಡಿ.
ಅಂತಹದ್ದೊಂದು ಬಹಳ ವಿಶಿಷ್ಟವಾದಂಥ ಸನ್ನಿವೇಶ. ಆಮೇಲೆ ಇದರಲ್ಲಿ ಒಂದು ಬಹಳ ಮಜವಾದ ಘಟನೆ, ಅದು ಇನ್ನೂ ಲೈಟರ್ ವೈನ್ ಅಷ್ಟೇ, ಯಾರನ್ನು ಅದು ಕೃಷ್ಣನ ಹೆಸರೇ ಲೋಕಪ್ರಿಯ ಅಂತ ಒಂದು ಹಾಡಿದೆ.
ಹ್ಮ್ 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 ಹ್ಮ್
ವಿಜಯ ನರಸಿಂಹ ಈ ಹಾಡನ್ನು ಬರೆದಿದ್ದಾರೆ, ಬರೆಸೋ ಒಂದು ಇರಲಿ ಅಂಥೇಳಿ.
ಹ್ಮ್
ಅದು ಯಾಕಂದರೆ ಅವಾಗ ಅದೊಂದು ಅಂದರೆ ಅದು ಬಹಳ ಸೀರಿಯಸ್ ಆಗಿ ಹೋಗ್ತಾ ಇದೆ ಸಿನಿಮಾ ಅಂದಾಗ ಒಂಚೂರು ಲೈಟ್ ಇರಲಿ, ಅಂದರೆ ಗಂಡ ಹೆಂಡತಿ ಜಗಳ ಈ ಥರ ಸನ್ನಿವೇಶಗಳು ಇರಲಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದರಲ್ಲಿ ಎಲ್ಲರಿಗೂ ಪೇಮೆಂಟ್ ಆಗುತ್ತೆ, ವಿಜಯ ನರಸಿಂಹಕ್ಕೆ ಪೇಮೆಂಟೇ ಬರಲ್ಲ.
ಹ್ಮ್ ಹ್ಮ್.
ಕೊನೆಗೆ ಹೋಗಿ ಅವರು ಕೇಳ್ತಾರೆ ಪಂತ್ಲುನ, ಸರ್ ಅಲ್ಲಿ ಕೃಷ್ಣನ ಹೆಸರೇ ಲೋಕಪ್ರಿಯ, ಏ ಅದು ಪುರಂದರದಾಸರದಲ್ಲಯ್ಯ ನೀನೆಲ್ಲ ಬರೆದಿದೀಯಾ ಅಂತಾರೆ.
ಹಾ ಹಾ.
ಆಮೇಲೆ ಇವರು ಅಯ್ಯರ ಹತ್ರ ಹೋಗಿ, ಸಾರ್ ಪುರಂದರದಾಸರದು ಅಂತ ಇದ್ದಾರೆ, ನಾನು ಬರೆದಿರೋದು ಸಾರ್ ಅಂತೇಳಿ ಸಾಕ್ಷಿ ಹೇಳಿಸಿದ್ರೆ ಹಾಡು ನೋಡೋದು ನೀವು ಪುರಂದರದಾಸರ ಥರಲ್ಲೇ ಕಾಣಿಸುತ್ತೆ, ಇದರಲ್ಲಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಅದೇ ಇದ್ರಲ್ಲಿತ್ತು. ಹಾ.
ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದ್ದು ಟಿ ಜಿ ಲಿಂಗಪ್ಪ, ಇದರ ಸಂಗೀತ ನಿರ್ದೇಶಕರು.
ಹ್ಮ್
ಅವರು ಆಸ್ಥಾನ ವಿದ್ವಾಂಸರು.
ಹ್ಮ್ ಹ್ಮ್
ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ಪ್ರೊಡಕ್ಷನ್ ಕಂಪ್ನಿಯ ಎಲ್ಲ ಸಿನಿಮಾಗಳಿಗೂ ಒಬ್ಬರೇ ಮ್ಯೂಸಿಕ್ ಡೈರೆಕ್ಟರ್ ಇದ್ದರೆ ಅದು ಟಿ ಜಿ ಲಿಂಗಪ್ಪ, ಪದ್ಮಿನಿ ಪಿಕ್ಚರ್ಸಿಗೆ ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಪದ್ಮಿನಿ ಪಿಕ್ಚರ್ಸ್ ತೆಗೆದಿರುವ ಕನ್ನಡದ ಇಪ್ಪತ್ತ್ಮೂರು ಸೇರಿ ಒಟ್ಟು ಐವತ್ತೆಂಟು ಸಿನಿಮಾಗಳಿಗೂ ಟಿ ಜಿ ಲಿಂಗಪ್ಪನೇ ಸಂಗೀತ ನಿರ್ದೇಶಕ ಅವರೇ.
ಅವರೇನೆ. ಹ್ಮ್ ಹ್ಮ್
ಸೊ ಇದರಲ್ಲಿ ಒಂದು ದರ್ಬಾರಿ ಕನ್ನಡದಲ್ಲಿ ಒಂದು ಹಾಡು, ಒಂದು ಟ್ಯೂನನ್ನು ಕಂಪೋಸ್ ಮಾಡಿರ್ತಾರೆ.
ಹ್ಮ್
ಅದು ಕೊನೆಯ ಟ್ರಾಜಿಕ್ ಇದಕ್ಕೆ ಬರುತ್ತೆ. ಆವಾಗ ಅಣ್ಣವರು ಮಾತಾಡ್ತಾರೆ, ಪಂತ್ಲು ಕೂತಿರ್ತಾರೆ.
ಹ್ಮ್.
ಒಂದು ಸಣ್ಣ ಈ ರಾಗಗಳ ಬಗ್ಗೆ ಅಣ್ಣವ್ರಿಗೆ ಎಷ್ಟು ನಾಲೆಡ್ಜ್ ಇತ್ತು ಅನ್ನೋಕ್ಕೆ ಈ ಘಟನೆ.
ಹಾ ಹಾ ಹಾ.
ದರ್ಬಾರಿ ಕನ್ನಡದಲ್ಲಿ ನೀವು ಬೇರೆ ಭಾವ ತರೋಕ್ಕಾಗಲ್ಲ ಅಂತ ಒಂದು ಚರ್ಚೆ ಬರುತ್ತೆ.
ಹ್ಮ್ ಹ್ಮ್. ಓಕೆ.
ಅಣ್ಣವ್ರು ಹೇಳ್ತಾರೆ, ಇಲ್ಲ ಯಾವ ಭಾವ ಕೂಡ ದರ್ಬಾರಿ ಕನ್ನಡದಲ್ಲಿ ತರ್ಬೋದು, ಅದು ಏನು ಅಂದರೆ ನೀವು ಸ್ವರಗತಿಯನ್ನು ಹೆಂಗೆ ಬಳಸ್ತೀರಿ ಅನ್ನೋದ್ರ ಮೇಲೆ, ನೀವು ಅದರಲ್ಲಿ ದೈವತದ ಸ್ಥಾನದ ಮೇಲೆ ಆ ರಾಗದ ಪರಿಣಾಮ ನಿರ್ಧಾರ ಆಗುತ್ತೆ, ನಾನೇ ಪರಿಣಾಮ ಮಾಡ್ತೀನಿ ಅಂತ ಹೇಳಿ ದರ್ಬಾರಿ ಕನ್ನಡದಲ್ಲಿ ಒಂದು ಪ್ರೇಮಗೀತೆ ಕಂಪೋಸ್ ಮಾಡ್ತಾರೆ.
ಹ್ಮ್ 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 ಹ್ಮ್. ಹಾ.
ಪಂತ್ಲು ರೆಕಾರ್ಡ್ ಆಗೋ ಕ್ಷಣದಲ್ಲೇ ಕೂಡ ಏನು ಹುಚ್ಚಯ್ಯ ನಿಂಗೆ, ಇಡೀ ದೇಶದಲ್ಲೇ ದರ್ಬಾರಿ ಕನ್ನಡದಲ್ಲಿ ಯಾರು ಪ್ರೇಮ ಗೀತೆ ಮಾಡಿಲ್ಲ, ಫ್ಲಾಪ್ ಆಗೋಗುತ್ತೆ ಇದು.
ಹ್ಮ್ ಹ್ಮ್.
ಇವತ್ತು ನೋಡಿ ಬಹುಜನ್ಮದ ಪೂಜಾ ಫಲ ಇವತ್ತಿಗೂ ಪ್ರಸಿದ್ಧವಾದ ಸಾಂಗ್.
ಅದು ಅಣ್ಣವರೇ ಇದು ಮಾಡಿದ್ದು, ಸಜೆಸ್ಟ್ ಮಾಡಿದ್ದು.
ಹೌದು, ಬಹುಜನ್ಮದ ಪೂಜಾ ಫಲ ದರ್ಬಾರಿ ಕನ್ನಡ ರಾಗದಲ್ಲಿದೆ, ಇವತ್ತಿಗೂ ಕೂಡ ಅದ್ಭುತವಾದ ಪ್ರೇಮ ಗೀತೆ ಇದೆ.
ಹ್ಮ್
ಅಂದರೆ ನೀವು ಒಂದು ಶೋಕ ರಾಗದಲ್ಲಿ ಪ್ರೇಮ ಗೀತೆ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ.
ಹ್ಮ್ ಹ್ಮ್.
ಸೊ ಅದಕ್ಕೂ ಶ್ರೀಕೃಷ್ಣ ದೇವರಾಯ ಸಾಕ್ಷಿಯಾಗಿದೆ ಅನ್ನೋದು ಬಹಳ ಇಷ್ಟವಾದ.
ಅಲ್ಲ, ಅಣ್ಣವರ ನಾಲೆಜ್ ಇದೆಯಲ್ಲ ಸರ್, ನೀವು ಹಾ ಅಗಾಧವಾಗಿದ್ದು.
ಹೌದು ಹೌದು, ನಾಲೆಡ್ಜ್ ಇದೆಯಲ್ಲ ಅದು ನಿಮಗೆ. ಹ್ಞೂ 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 ಅದು ನಮ್ಮ ಇದುವರೆಗೂ ನಾವು ಬೇರೆ ಬೇರೆ ಐತಿಹಾಸಿಕ ಸಿನಿಮಾಗಳನ್ನು ನಾವು ನೋಡ್ಕೊಂಡು ಬಂದ್ವಿ.
ಹ್ಮ್
ಅದು ಅತ್ಯಂತ ಯಶಸ್ವಿಯಾದಂತಹ ಸಿನಿಮಾ ಆ ಸಾಲಿನಲ್ಲಿ ಶ್ರೀಕೃಷ್ಣ ದೇವರಾಯನ.
ಹ್ಮ್ ಹ್ಮ್
ಚೆನ್ನೈಯಲ್ಲಿ ಬಹಳ ಅದ್ಧೂರಿಯಾಗಿ ಶ್ರೀಕೃಷ್ಣ ದೇವರಾಯದ ಮುಹೂರ್ತ ನಡೆದಾಗ ಯಾರ್ಯಾರು ಭಾಗವಹಿಸಿದ್ರು ಅನ್ನೋದು ನೀವು ನೆನಪಿಟ್ಕೋಬೇಕು.
ಹ್ಮ್ ಹ್ಮ್.
ಕರ್ನಾಟಕದ ಮುಖ್ಯಮಂತ್ರಿಗಳಾದ ವೀರೇಂದ್ರ ಪಾಟೀಲ್ರು, ಆಗಿನ ಶಿಕ್ಷಣ ಮಂತ್ರಿಗಳಾದ ಕೆ ವಿ ಶಂಕರೇಗೌಡರು, ನಾಟಕ ರತ್ನ ಅನಿಸ್ಕೊಂಡ ಗುಬ್ಬಿ ವೀರಣ್ಣವರು ಮತ್ತು ಕಾದಂಬರಿ ಸಾರ್ವಭೌಮ ಅನಕೃ ಅವರು, ಈ ದಿಗ್ಗಜರು ಈ ಸಿನಿಮಾದ ಮುಹೂರ್ತಕ್ಕೆ ಬಂದಿದ್ರು.
ಅಪ್ಪ. ಹ್ಮ್ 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 ಹ್ಮ್. ದಿಗ್ಗಜರು.
ಅಂದರೆ ಇಡೀ ಕರ್ನಾಟಕ ಅಂತಹ ಸಿನಿಮಾಕ್ಕೆ ಮಾಡಿದೆ ಅಂತ ಹೇಳಿ.
ಸಾಕ್ಷಿಯಾಗಿತ್ತು.
ಇದ್ರ ಬಗ್ಗೆ ಒಂದು ಬಹಳ ಮುಖ್ಯವಾದ ಸಂಗತಿ ಹೇಳಬೇಕು. ಎಂ ಜಿ ರಾಮಚಂದ್ರನ್ನು ತಮಿಳಿನಲ್ಲಿ ಅವಾಗ ಬಹಳ ದೊಡ್ಡ ಮುಖ್ಯ ಸ್ಟಾರ್, ಆವಾಗಿನ ಮುಖ್ಯಮಂತ್ರಿ ಆಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಎಂ ಜಿ ಆರ್ ಅಣ್ಣವ್ರಿಗೆ ಸ್ನೇಹಿತರೆ.
ಹೌದು.
ಸೊ ರಾತ್ರಿ ಫೋನ್ ಮಾಡಿದಾಗ ಅಣ್ಣವರೊಂದು ಮಾತು ಹೇಳ್ತಾರೆ, ಹೀಗೆ ನಮ್ಮದು ಶ್ರೀಕೃಷ್ಣ ದೇವರಾಯ ಸಿನಿಮಾ ನಾಳೆ ಮುಹೂರ್ತ, ಕರ್ನಾಟಕದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಅಯ್ಯೋ, ಕರ್ನಾಟಕದ ಮುಖ್ಯಮಂತ್ರಿಗಳು ಬರ್ತಾರೆ ಅಂದರೆ ನಾನು ಬರ್ತೀನಿ ಅಂತ ಎಂ ಜಿ ಆರ್ ಮುಹೂರ್ತಕ್ಕೆ ಬರ್ತಾರೆ ಕೃಷ್ಣ ದೇವರಕ್ಕೆ.
ಒಬ್ಬ ನೋಡಿ. ಹ್ಮ್
ಕೊನೆಗೆ ನೋಡಿ ವೀರೇಂದ್ರ ಪಾಟೀಲರು, ನೋಡಪ್ಪ ನಾವೆಲ್ಲ ರಾಜಕಾರಣಿಗಳು, ಕನ್ನಡದ ಸಿನಿಮಾನ ಅಭಿಮಾನಕ್ಕೆ ಬಂದಿದ್ದೀವಿ, ನಾನು ಕ್ಲಾಪ್ ಮಾಡಲ್ಲ, ಎಂ ಜಿ ಆರ್ ಹತ್ರ ಕ್ಲಾಪ್ ಮಾಡಿಸಿ ಈ ಸಿನಿಮಾನ, ಅವರು ಕಲಾವಿದರು ಅವರು.
ಹ್ಮ್ ಹ್ಮ್ ಹ್ಮ್. ಸರಳತೆ. ಹ್ಮ್ ಹ್ಮ್ ಹ್ಮ್.
ನೋಡಿ ಇದು ಯಾವ ಈ ಕರ್ನಾಟಕದ ಯಾವ ಮುಖ್ಯಮಂತ್ರಿ ಹಿಂಗೆ ಮಾಡೋಕ್ಕೆ ಸಾಧ್ಯ, ನೀವು ಯೋಚನೆ ಮಾಡಿ.
ಹೌದು ಹೌದು. ಈಗಿನವ್ರು ಸ್ವಲ್ಪ ಸ್ಪೇಸ್ ಸಿಕ್ಕರೆ ಸಾಕು.
ಸ್ಪೇಸ್ ಸಿಕ್ಕರೆ ಸಾಕು, ನಾನು ಬಂದು ನಿಂತ್ಕೊಳ್ತೇನೆ.
ಹೌದೌದು.
ನಂಗೆ ಒಂದು ಮಾತನ್ನ ನನಗೆ ಆರ್ ಎನ್ ಜಯಗೋಪಾಲ್ ಯಾವಾಗಲೂ ಹೇಳೋರು. ಅವರು ಎಪ್ಪತ್ತನೇ ವರ್ಷದ ಕಾರ್ಯಕ್ರಮ ನಾವು ಮೈಸೂರಿನಲ್ಲಿ ಮಾಡಿದಾಗ ಐದು ಜನ ಕ್ಯಾಬಿನೆಟ್ ಸಚಿವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹ್ಮ್ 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 ಹ್ಮ್
ಸೊ ಆರ್ ಎನ್ ಜಯಗೋಪಾಲ್ ಮತ್ತು ಅವ್ರ ಹೆಂಡತಿಯನ್ನು ನಿಲ್ಲಿಸಿ ಐದು ಜನ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಹಿಂದೆ ನಿಂತ್ಕೊಂಡಿದ್ದರು.
ಹ್ಮ್ ಹ್ಮ್ ಹ್ಮ್
ಫೋಟೋನ ಅವ್ರು ಆಮೇಲೆ ತಮಿಳ್ನಾಡಲ್ಲಿ ಹೋದಾಗ ತೋರಿಸಿದ್ರು. ತಮಿಳ್ನಾಡಿನ ಬಹಳ ದೊಡ್ಡ ರಾಜಕಾರಣಿ ಹಂಡೆ ಅಂತ ಹೇಳಿ, ಅವರ ಶಿಕ್ಷಣ ಮಂತ್ರಿ ಕೂಡ ಆಗಿದ್ರು ತಮಿಳ್ನಾಡು.
ಹ್ಮ್ ಹ್ಮ್. ಹಾಗೆ
ಹಂಡೆ ಹೇಳಿದ್ರಂತೆ, ಇದು ಕರ್ನಾಟಕದಲ್ಲಿ ಮಾತ್ರ ಮಾಡ್ತಾರೆ, ತಮಿಳ್ನಾಡಲ್ಲಿ ಯಾವ ಕ್ಯಾಬಿನೆಟ್ ಮಿನಿಸ್ಟ್ರು ಹಿಂಗೆ ಗೀತರಚನೆಕಾರರು ಕೂಡಿಸಿ ನಿಂತ್ಕೊಳ್ಳೋದು ಊಹೆ ಕೂಡ ಮಾಡೋಕ್ಕಾಗಲ್ಲ ಅಂತೇಳಿ.
ಹಿಂದಿಟ್ಕೊಳ್ಳಲ್ಲ. ಹ್ಮ್.
ಇದು ಕರ್ನಾಟಕದ ಸಂಸ್ಕೃತಿ, ಕರ್ನಾಟಕದ ಸಂಸ್ಕೃತಿ.
ಸಂಸ್ಕೃತಿ.
ವೀರೇಂದ್ರ ಪಾಟೀಲರು ತಾವು ಕ್ಲಾಪ್ ಮಾಡೋಕ್ಕೆ ಬಂದಿದ್ದನ್ನು ಬಿಟ್ಟು ಎಂ ಜಿ ಆರ್ ಹತ್ರ ಕ್ಲಾಪ್ ಮಾಡಿಸ್ತಾರಲ್ಲ, ಅದು ಕರ್ನಾಟಕದ ಸಂಸ್ಕೃತಿ ಅದು.
ಹ್ಮ್ ಹ್ಮ್. ನಿಜ, ದೊಡ್ಡತನ. ಹ್ಮ್.
ಸೊ ಮೊದಲ ಸೀನೆ ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ.
ಓ, ಹ್ಮ್ ಹ್ಮ್.
ಸಿನಿಮಾದ ಸೆಟ್ಟು. ಅದರಲ್ಲಿ ರಾಜ್ಕುಮಾರ್, ಭಾರತಿ, ಜಯಂತಿ ಮೂರು ಜನ ಪಾತ್ರ ವಹಿಸಿದ್ದಾರೆ.
ಭಾರತಿ ಜಯಂತಿ ಹಾಡ್ತಾರೆ.
ಭಾರತಿ ಅದನ್ನು ತುಂಬ ನೆನಪು ಮಾಡಿಕೊಡೋರು. ಆ ಇದರಲ್ಲಿ ಒಂದು ಅವರು ನಾನು ಭರತನಾಟ್ಯ ಕಲ್ತಿದ್ದು ಈ ಸಿನಿಮಾಗೆ ಭಾಳ ಉಪಯೋಗಕ್ಕೆ ಬಂತು ಅಂತ. ಅವರು ವೀಣೆ ಕಲ್ತಿದ್ದು ನಂಗೆ ಸಂಧ್ಯಾ ರಾಗದಲ್ಲಿ ಬಳಕೆ ಆಯಿತು.
ಹ್ಮ್ ಹ್ಮ್.
ಸಂಧ್ಯಾ ರಾಗದಲ್ಲಿ ವೀಣೆ ನುಡಿಸುವ ಸನ್ನಿವೇಶಗಳಲ್ಲಿದೆ.
ಹ್ಮ್ ಹ್ಮ್. ಹ್ಮ್.
ಭಾರತಿ ತುಂಬ ಚೆನ್ನಾಗಿ ವೀಣೆ ನುಡಿಸ್ತಾರೆ, ಭಾಳ ಜನ ಗೊತ್ತಿಲ್ಲ, ಭಾಳ ಒಳ್ಳೆ ವೀಣೆ ಕಲಾವಿದರು ಕೂಡ.
ಹೌದಾ? ಹ್ಮ್ ಹ್ಮ್
ಸೊ ಇದು ಬಹುಮಟ್ಟಿಗೆ ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಜೂನ್ ಇಪ್ಪತ್ತೊಂಬತ್ತು ಎಲ್ಲ ಕಡೆ ಬಿಡುಗಡೆ ಆಯಿತು ಕರ್ನಾಟಕದಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಸಾಗರ್, ಬೆಂಗಳೂರಿನ ಸಾಗರ್ ಚಿತ್ರಮಂದಿರದಲ್ಲಿ ಇಪ್ಪತ್ತಾರು ವಾರ ಮತ್ತು ಮೈಸೂರಿನ ಪದ್ಮಾ ಚಿತ್ರಮಂದಿರದಲ್ಲಿ ಮೂವತ್ತು ವಾರದ ಪ್ರದರ್ಶನ ಕಾಣ್ತು.
ಹ್ಮ್. ಯಪ್ಪ,
ಸೊ ಈ ಸಂದರ್ಭದಲ್ಲಿ ಹೌದು ಹೌದು ಸೊ ನಮ್ಮ ಐತಿಹಾಸಿಕ ಚಿತ್ರಗಳು ಗೆಲ್ತಾ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡಿದ್ದು ಬಹುಶಃ.
ಶತದಿನೋತ್ಸವನು ದಾಟ್ತು. ಹ್ಮ್ ಹ್ಮ್. ಶ್ರೀಕೃಷ್ಣ ದೇವರಾಯ.
ಬಟ್ ಆದರೆ ಪಂತ್ಲು ಒಂದು ಮಾತು ಹೇಳೋರು, ಅದರ ಲಾಭ ನಂಗೆ ಸಿಕ್ಕಲಿಲ್ಲ, ಯಾಕಂದರೆ ಸಿನಿಮಾ ನಡೆಯಲ್ಲ ಅಂತ ಅವರೆಲ್ಲರೂ ಡಿಸ್ಟ್ರಿಬ್ಯೂಟ್ರಿಗೆ ಮಾರ್ಬಿಟ್ಟಿದ್ರು ರೈಟ್ಸನ್ನು.
ಹ್ಮ್. ಓ.
ಈ ಸಿನಿಮಾ ನಡೆದಿದ್ರೆ ಲಾಭ ಸಿಕ್ಕಿದ್ದು ಏನೋ ಕಷ್ಟಪಡದ ಡಿಸ್ಟ್ರಿಬ್ಯೂಟರ್ಗಳಿಗೆ, ಅದು ಡೈರೆಕ್ಟ್ರಿಗೆ ಪ್ರೊಡ್ಯೂಸರ್ಗೆ ಸಿಗ್ತಾ ಇಲ್ಲ.
ಹಾ.
ಆದರೆ ಅಫ್ಕೋರ್ಸ್ ಅದರ ಕೀರ್ತಿ ಪಂತ್ಲು ಅವ್ರಿಗೆ ಖಂಡಿತ ಸಿಕ್ಕತ್ತೆ, ರಾಜ್ಕುಮಾರ್ಗೂ ಬಹಳ ಸಿಕ್ಕತ್ತೆ.
ಹ್ಮ್ ಹ್ಮ್. ಹೌದು. ಅನ್
ಅದನ್ನು ನನಗೆ ಅಣ್ಣವ್ರು ತುಂಬ ಸಲ ಹೇಳಿದ್ದಾರೆ, ಅವನು ಏನು ದೊಡ್ಡ ಮನುಷ್ಯಯ್ಯ, ಕೃಷ್ಣದೇವರಾಯ ಅಂತ ಸಿನಿಮಾ ಮಾಡೋದಕ್ಕೆ ಅಷ್ಟು ದುಡ್ಡಿಗೆ ಲೆಕ್ಕ ಇಲ್ದಂಗೆ ಸುರಿದ.
ಹ್ಮ್.
ಅದು ನಿಜ, ಪಂತ್ಲು ದುಡ್ಡಿಗೆ ಲೆಕ್ಕ ಇಲ್ದಂಗೆ ಸುರಿದಂತೆ ಮಾಡಿದಂಥ ಸಿನಿಮಾ ಶ್ರೀಕೃಷ್ಣದೇವರಾಯ.
ಹಾ. ಹ್ಮ್ ಹ್ಮ್.
ಸೊ ಅದು ಅದೇ ಅದರಲ್ಲಿ ಸಣ್ಣ ಪುಟ್ಟದು ನಾನು ಆವಾಗಲೇ ಹೇಳಿದ ಹಾಗೆ ಅದು ತಿಮ್ಮರಸನ ಪಾತ್ರಕ್ಕೆ ಶ್ರೇಷ್ಠ ನಟ ಪ್ರಶಸ್ತಿಯನ್ನು ಕೊಟ್ಟರು.
ಹ್ಮ್. ಹ್ಮ್.
ಅದನ್ನು ಅದು ಪಂತ್ಲವರು ಹೇಳಿದಾರೆ, ಅದು ಪೋಷಕ ನಟನ ಪಾತ್ರ, ಅದು ನಾಯಕ ನಟನಿಗೆ ಸಲ್ಲಬೇಕಾಗಿತ್ತು ಅಂತ ಹೇಳಿ
ಅಂದ್ರೆ ಪ್ರಶಸ್ತಿ ಕೊಟ್ಟಿದ್ದು ಕೂಡ ಶ್ರೇಷ್ಠ ನಟ ಅಂತಾನೇನಾ, ಪೋಷಕ ನಟ ಅಂತ?
ಶ್ರೇಷ್ಠ ಅಲ್ಲ, ಅವಾಗ ಪೋಷಕ ನಟ ಇರಲೇ ಇಲ್ಲ.
ಓ,
ಸೊ ಈ ವಿವಾದನೆ ಮುಂದೆ ನಿಮಗೆ ಪೋಷಕ ನಟ ಈ ಥರದ್ದು ಬೇರೆ ಬೇರೆ ಪ್ರಶಸ್ತಿಗಳು ಹುಟ್ಟೋದಕ್ಕೆ ಮುಂದೆ ಅದು ಕಾರಣ ಕೂಡ ಆಯ್ತದು.
ಕೆಟಗರಿ. ಹ್ಮ್ ಹ್ಮ್.
ಆಮೇಲೆ ಅದು ನೀವು ಯಾವುದೇ ಮಾನದಂಡದಲ್ಲಿ ಲೆಕ್ಕ ಹಾಕಿ ರಾಜ್ಕುಮಾರ್ ಮೈಲ್ ಸ್ಟೋನ್ ಸಿನಿಮಾಗಳಲ್ಲಿ ಶ್ರೀಕೃಷ್ಣ ದೇವರಾಯ ಅಗ್ರಸ್ಥಾನದಲ್ಲಿ ಖಂಡಿತವಾಗಿ ನಿಲ್ಲುತ್ತೆ.
ಹೌದು ಹೌದು, ಖಂಡಿತ ಹೌದು. ಹ್ಮ್. ಶ್ರೀಕೃಷ್ಣ ದೇವರಾಯ ಆ ಸಿನಿಮಾ ಮತ್ತೆ ಅದ್ರ ಹಿಂದಿನ ಕತೆಗಳು ನೋಡಿ ಸರ್.
ಕಥೆಗಳು
ನೀವು ಯಾವಾಗಲೂ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳುವಾಗ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೇನು ಅಂತ ಹೇಳಿದ್ರೆ, ಆ ಸಿನಿಮಾದ ಹಿಂದೆ ಹತ್ತಾರು ಕತೆಗಳಿರುತ್ತೆ.
ಹೌದು ಹೌದು, ಯಾಕಂದ್ರೆ ಸಿನಿಮಾ ನಿಮ್ಮ ಕಣ್ಮುಂದೆ ಇದೆ, ಸಿನಿಮಾ ಆಮೇಲೆ ಎಷ್ಟು ಹಾಡಿದೆ ಅದು ಏನು ಅದು ಎಲ್ಲರಿಗೂ ಗೊತ್ತಿದೆ ಗೊತ್ತಿದೆ ಬಟ್ ಅದರ ಬ್ಯಾಕ್ ಸ್ಟೋರೀಸ್ ಇರುತ್ತಲ್ಲ, ಅದು ನಾನು ಶ್ರೀಕೃಷ್ಣದೇವರಾಯದ ಬಗ್ಗೆ ಅಂತೂ ನಾನು ಆರ್ ಎನ್ ಜೆ ಗೋಪಾಲ್ ಅದರ ಸಂಭಾಷಣೆಕಾರರು, ಅವರಿಂದ ಬಹಳ ಅಮೋಘವಾದ ಕಥೆಗಳನ್ನು ಕೇಳಿದ್ದೀನಿ.
ಹೌದು, ಎಲ್ರಿಗೂ ಗೊತ್ತಿರುತ್ತೆ. ಹ್ಮ್. ಹೌದು, ನಿಮ್ಗೂ ನಿಕಟ ಸಂಪರ್ಕ ಬೇರೆ ಇತ್ತು.
ನಿಕಟ ಅಣ್ಣವರಿಂದಲೂ ಸಾಕಷ್ಟು ಕಥೆಗಳಿದೆ. ನನ್ನ ಬಹುಶಃ ನಾನು ಅಣ್ಣವರ ಅಂತ ಅವರ ಅನುಭವ ಬರ್ಕೊಂಡಿದ್ರಲ್ಲಿ ಮೂರನೇ ಸಿನಿಮಾನೇ ಶ್ರೀಕೃಷ್ಣದೇವರಾಯ.
ಹೌದಾ? ಹ್ಮ್ ಹ್ಮ್.
ಹೌದು, ನಾನು ಬರ್ಕೊಂಡು ಅವರು ಸುಮಾರು ಒಂದು ಗಂಟೆ ಸುದೀರ್ಘವಾಗಿ ಶ್ರೀಕೃಷ್ಣದೇವರಾಯದ ಬಗ್ಗೆ ಮಾತಾಡಿದ್ರು.